ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ಒಂದು ಸೌತೆ ತೋಟಕ್ಕೆ ಹೋಗ್ತಾ ಇದ್ದೀನಿ, ಅದನ್ನು ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ಎಲ್ಲರೂ ನೋಡಿ, ವಿಡಿಯೋ ಮಾತ್ರ ತುಂಬ ಚೆನ್ನಾಗಿ ಬಂದಿದೆ. ರೈತರಿಗೂ ಮಾಹಿತಿ ಆಗುತ್ತೆ ಯಾವ ರೀತಿ ಸೌತೆ ಬೆಳೆಯೋದು ಏನು ಅಂತ. ಪ್ರತಿಯೊಂದು ಅವರೇ ಕೊಡಿಸ್ತಾರಂತ ಅವರೇ ಹೇಳ್ತಿದ್ದಾರೆ, ಅದನ್ನು ಅವ್ರ ಬಾಯಲ್ಲೇ ಕೇಳೋಣ. ಮತ್ತು ಇವಾಗ ಹೋಗ್ತಾ ಇದ್ದೀವಿ. ಮೊನ್ನೆ ನಾನು ಒಂದು ಹತ್ತಿ ವಿಡಿಯೋ ಹಾಕಿದ್ದೆ, ಅದಕ್ಕೆಲ್ಲ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ದೆ. ಈ ವಿಡಿಯೋನು ಅದೇ ರೀತಿ ಸ್ವೀಕರಿಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹೋಗೋಣ, ನೋಡೋಣ ಅವ್ರು ಯಾವ ರೀತಿ ಬೆಳೆದಿದ್ದಾರೆ. ನಿಮ್ಗೆ ಪ್ರತಿಯೊಂದು ಪಿನ್ ಟು ಪಿನ್ ಎಲ್ಲನೂ ತೋರಿಸ್ತೀನಿ. ಚಾನಲ್ ಮಾತ್ರ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ, ಲೈಕ್ ಮಾಡಿ, ಇನ್ನು ಕೆಲವರಿಗೆ ವಾಟ್ಸಪ್ಪಲ್ಲಿ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ತೋಟಕ್ಕೆ ಬಂದಾಯಿತು, ನೋಡ್ತಾ ಇದ್ದೀರಲ್ಲ, ಇದೇ ಸೌತೆಕಾಯಿ ತೋಟ ಕಾಣ್ತಾ ಇದೆ ನೋಡಿ. ಸೌತೆಕಾಯಿ ಎಷ್ಟು ಚೆನ್ನಾಗಿ ಬಂದಿದೆ. ಇದಕ್ಕೆ ದಾರ ಕಟ್ಟಿ ಎಲ್ಲ ಕೋಲು ಎಲ್ಲ ನೆಡೆ ಹಾಕಿ ಎಲ್ಲ ಸಿಸ್ಟಮ್ ಮಾಡ್ಬೇಕು, ಅಂದರೆ ಚೆನ್ನಾಗಿ ಬರುತ್ತೆ ಬೆಳೆ. ನೆಲದಲ್ಲೇ ಬಿಟ್ಟರೆ ಚೆನ್ನಾಗಿ ಬರಲ್ಲ. ದಾರ ಕಟ್ಟಿ ಬೆಳೆನ ಮೇಲಕ್ಕೆ ಏರಿಸ್ಬೇಕು. ನೋಡ್ತಾ ಇದ್ದೀರಲ್ಲ, ಇವ್ರು ಎಷ್ಟು ಚೆನ್ನಾಗಿ ಮೇಲೆ ಏರಿಸಿದ್ದಾರೆ ನೋಡಿ. ಒಳಗಡೆ ಕಸ ಸಂತೆ ಇಲ್ಲ, ಎಷ್ಟು ಕ್ಲೀನಾಗಿ ಇಟ್ಕೊಂಡಿದ್ದಾರೆ ತೋಟನಂತ. ಇದಕ್ಕೆ ನೀರು ಬಿಡೋದು ಕೆಳಗಡೆ ಕಾಣ್ತಾ ಇದೆಯಲ್ಲ ಯಾಳಿ, ಇದರೊಳಗೆ ಡ್ರಿಪ್ ಇರುತ್ತೆ. ಡ್ರಿಪ್ ಸಹಾಯದಿಂದ ನೀರನ್ನ ಇದಕ್ಕೆ ಬಿಡ್ತಾರೆ ನೋಡಿ. ಲೇಬರ್ ಬಂದಿದ್ದಾರೆ. ಇದಕ್ಕೆ ಡೈಲಿ ಲೇಬರ್ ಬೇಕು. ಲೇಬರ್ ಇಲ್ಲದ್ರೆ ಕೆಲಸ ಆಗೋದಿಲ್ಲ, ಡೈಲಿ ಬೇಕು ಲೇಬರ್. ಇವಾಗ ತೋಟ ನೋಡಾಯ್ತು, ಅವ್ರನ್ನ ಮಾತಾಡ್ಸೋಣ, ಅವ್ರನ್ನೇ ಕೇಳೋಣ ಇದು ಯಾವ ರೀತಿ ಬೆಳೆದಿದ್ದಾರೆ ಅಂತಂದು. ಮಾಲಕರ ನಮಸ್ಕಾರ ರೀ.
ನಮಸ್ಕಾರ ನಮಸ್ಕಾರ.
ನಿಮ್ಮ ಹೆಸರು ರೀ?
ಶಿವಪ್ಪ ರೀ.
ನಿಮ್ಮ ಹೆಸರು ಶಿವಪ್ಪ ರೀ. ಇದು ಯಾವ ಊರು ರೀ?
ಮಾರ್ಕೆಟ್.
ಕುಮಾರ್ಖೇಡ ರೀ. ಈ ತಾಲೂಕು ಯಾವ ಬರ್ತಾವೆ ರೀ? ತಾಲೂಕು ಜಿಲ್ಲೆ?
ಲಿಂಗಸೂರು ಲಿಂಗಸೂರು.
ಲಿಂಗಸೂರು ತಾಲೂಕು. ಜಿಲ್ಲೆ ಯಾವ್ದು ಬರ್ತ್ರಿ? ಜಿಲ್ಲಾ ರಾಯಚೂರು ರೀ. ಈ ಬೆಳೆ ಹಾಕಿ ಎಷ್ಟು ದಿನ ಆತ್ರಿ?
1.5 ತಿಂಗಳ.
1.5 ತಿಂಗಳು ಆಗೈತೇನು ರೀ? ಇದು ಹಾಕಿ ಎಷ್ಟು ದಿನದಾಗ ಕಾಯಿ ಬರ್ತರಿ?
25.
25 ದಿನದಾಗ ಕಾಯಿ ಬರ್ತರಿ. ಈ ಬೆಳೆ ಮಾಡೋದು ಒಳ್ಳೇದಂತೀರೇನು ರೀ?
ಒಳ್ಳೆಯದು.
ಒಳ್ಳೇದಲ್ರಿ? ಇದರಿಂದ ಲಾಭ ಆಗತ್ತೆ ರೀ?
ಆಗುತ್ತೆ.
ಹ್ಞೂ. ಇದು ಫಸ್ಟ್ ಏನ್ರಿ ನೀವು ಬೆಳೆ ಮಾಡಿದ್ದು?
ಹಾಂ, ಇದು ಫಸ್ಟ್, ಇದು ಫಸ್ಟ್.
ಇದಕ್ಕೆ ಗೊಬ್ಬರ ಎಷ್ಟು ದಿನಕ್ಕೊಮ್ಮೆ ಹಾಕಿರಿ?
3 ದಿವ್ಸಕ್ಕೊಮ್ಮೆ, 4 ದಿವ್ಸಕ್ಕೊಮ್ಮೆ, ವಾರದಾಗ 2 ಸಲ.
ಹ್ಞೂ ರೀ. ನೀರು ಹೆಂಗೆ ಬಿಡ್ತೀರಿ ಇದಕ್ಕೆ?
ಡ್ರಿಪ್ಪಿಂಗ್.
ಡ್ರಿಪ್ಪಿಗೆ ಬಿಡ್ತೀರಿ ಅಲ್ರಿ? ಡ್ರಿಪ್ ಎಲ್ಲ ಅವರೇ ಕೊಡಿಸ್ತಾರೇನು ರೀ?
ಎಲ್ಲ 7 ಜಡ್ ಕೊಡ್ತಾರೆ, ಮಾಲ್ಯ ಮುರ್ಕೊಂತಾರೆ.
ಮಾಲ್ಯ ಮುರ್ಕಂತಾರೆ. ಈ ಫಸ್ಟ್ ಇದು ಉಳುಮೆ ಮಾಡೋದ್ರಿಂದ ಪ್ರತಿಯೊಂದು ಅವರೇ ಕೊಡ್ತಾರಲ್ರಿ?
ಕೊಡ್ತಾರೆ ಕೊಡ್ತಾರೆ.
ಹ್ಞೂ. ಇದು ಹಚ್ಚಿದ್ರಿಂದ ಭಾಳ ಅನುಕೂಲ ಆಗೈತೆ ರೀ.
ಏ ಬೇಸೈತಿ, ರೈತ್ರಿಗೆ ಒಳ್ಳೇದೈತೆ.
ಹ್ಞೂ ಹ್ಞೂ. ತೋಟನೂ ಭಾಳ ಕ್ಲೀನಾಗಿ ಇಟ್ಕೊಂಡಿರಿ, ಎಲ್ಲ ಚೆನ್ನಾಗಿ ಕಾಣುತ್ತೆ ರೀ.
ರೆಡಿ ರೆಡಿ ಅದು ಮಾಡಬೇಕು, ಎಕರೆ ಮಾಡಿದ್ರೆ ಆತೈತಿ.
ಹೌದಲ್ರಿ? ಹೌದಲ್ರಿ, ರೆಗ್ಯುಲರ್ ಮಾಡಕ್ಕಲ್ರಿ? ಹ್ಞೂ. ಇನ್ನು ಇದು ಈಗ ಎಷ್ಟು ದಿನದ್ದು ಐತ್ರಿ ಬೆಳೆ ಇದು?
ಈಗ 1.5 ತಿಂಗಳು ಐತೆ, ನೀನು 1.5 ತಿಂಗಳು.
ಇನ್ನೂ 1.5 ತಿಂಗಳು ಇರುತ್ತೆ. ಇವಾಗ ಇಷ್ಟು ಕಳಿಸಿ ನಂಬದು ಏನಾರ ಮಾಹಿತಿ ಐತೇನು ರೀ? ಆಗಲಿ
ಅಲ್ಲೇ 10 ಕ್ವಿಂಟಲ್ ಹೋಗೈತಿ.
10 ಕ್ವಿಂಟಲ್ ಕಳಿಸಿರಿ ಅಲ್ರಿ?
10 ದಿವ್ಸದಾಗ 10 ಕ್ವಿಂಟಲ್, ದಿವಸ 1 ಕ್ವಿಂಟಲ್.
ಹ್ಞೂ. ಕೆಲವೊಬ್ರು ಹೇಳಿದ್ರಿ ಈ ಬೆಳೆ ಮಾಡಿ ಲಾಸ್ ಆಗಿಬಿಡ್ತೀವಿ ಅಂತಂದು.
ಮಾಡ್ಲಕ್ಕಂದ್ರೆ ಆಗ್ತದ, ಮಾಡಿದ್ರೆ ಆಗಾಗಲ್ಲ.
ಮಾಡ್ಬೇಕಲ್ರಿ ಕಷ್ಟ ಬಿದ್ದು.
ಮಾಡಿದ್ರೆ ಆಗ್ತದೆ, ಮಾಡ್ಲಕ್ಕ ಆಗಾಗಲ್ಲ.
ಕಷ್ಟ ಬಿದ್ದು ಮಾಡಿದ್ರೆ ಲಾಭ ಅಂತ ಖಂಡಿತ ಐತಿ ಇದ್ರಾಗ.
ಹಾಂ, ಐತಿ ಐತಿ, ಫುಲ್ ಐತಿ.
ಹ್ಞೂ. ಇಲ್ಲೇ ಹೊಲ್ದಾಗ ಇರ್ತೀರೇನು ರೀ ನೀವು?
ನಾವಿಲ್ಲೇ
ಇಲ್ಲಿ ಹೊಲ್ದಾಗ ಇರ್ತೀರಲ್ರಿ? ಅಂದ್ರೆ ಫ್ಯಾಮ್ಲಿ ಇಲ್ಲಿ ಮನ್ಯಾಗ ಇರ್ತ.
ಮನ್ಯಾಗ ಫ್ಯಾಮ್ಲಿ, ನಾವು ಬೆಳಗ್ಗೆ ಬರೋದು.
ಹ್ಞೂ. ಹಾಂ, ಎತ್ತು ಕಟ್ಟಿರೇನು ರೀ?
ಇಲ್ಲಿ ಇಲ್ಲಿ ಓಡಾಡ.
ಹ್ಞೂ, ಎತ್ತ ನೀವು ಇಲ್ಲೇ ಮಕ್ಕಂತೀರಿ ರಾತ್ರಿ. ಹ್ಞೂ ಹ್ಞೂ. ಇದು ಬಿಟ್ಟು ಮತ್ತೆ ಬೇರೆ ಬೆಳೆ ಏನೈತ್ರಿ?
ಇದು ನಾಷ್ಟ ಮಾಡಿದ್ವಿ.
ಈ ಸೈಜ್ ಆಗ್ಬೇಕಂದ್ರೆ ಇಲ್ಲಿಗೆ ಇಲ್ಲೊಂದು ಐತೆ ನೋಡೋಣ ಈ ಸೈಜ್.
ಹಾಂ ಹಾಂ, ಇದು ಒಂದನೇದು, ಇದು ಒಂದನೇದು.
ಹ್ಞೂ, ಇದು. ಹ್ಞೂ ಹ್ಞೂ, ಇದು ಒಂದೇ ಸೈಜ್ ಆಗಿ ಒಯ್ತಾರೆ.
ಹ್ಞೂ, ಇದು ಒಂದನೇದು.
ಎರಡನೇ ಸೈಜಿಂದ ಒಂದು ಕಾಯಿ ತೋರಿಸ್ರಿ, ಯಾವ್ದಾರ ಐತೆ ನೋಡ್ರಿ. ಕೆಳಗಡೆ ಇರ್ತಾವನ್ರಿ.
ಅದೇ ಇರ್ತವೆ ಎರಡನೇಕಾಯಿ ಇರ್ತಾವ. ಆದರೆ ಇವು ಒಂದನೇದು ಜಾಸ್ತಿ, ಎರಡನೇದು ಕಮ್ಮಿ ಇರ್ತಾವೆ.
ಹ್ಞೂ, ಇವಾಗ ಸದ್ಯಕ್ಕೆ ಕಾಣವಲ್ಲ.
ದಿವಸ ಹಿಡಿತೀವಲ್ಲ,
ಹ್ಞೂ ಹ್ಞೂ, ಒಂದನೇ ಐಟಮ್ಗೆ ಬೆಲೆ ಚಲೋ.
ಬೆಲೆ ಜಾಸ್ತಿ.
ಹ್ಞೂ ಹ್ಞೂ. ಒಟ್ಟು ಇನ್ನು ಟೋಟಲ್ ಎಷ್ಟು ಐಟಮ್ ಮಾಡ್ತಾರೆ ರೀ?
4 ಐಟಮ್ ಮಾಡ್ತಾರೆ,
4 ಐಟಮ್ ಮಾಡ್ತಾರಲ್ರಿ.
ಆದ್ರೆ ಬರೋದು 3 ಐಟಮ್ ಜಾಸ್ತಿ.
3 ಐಟಮ್ ಜಾಸ್ತಿ ಬರ್ತಾರೆ, ಅವ್ರು 4 ಐಟಮ್ನಾಗ ಒಯ್ತಾರೆ.
4 ಐಟಮ್ ಅದು ಒಂದು ಎಲ್ಲಿಯಾರು ಒಂದು 2 3 ಬರ್ತಿರ್ತಾವೆ.
ಹ್ಞೂ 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 ಹ್ಞೂ.
ಅದೇನು ಲೆಕ್ಕಾಚಾರ.
ಇವು ಟ್ರೈ ಆಗಾರದ, ಟ್ರೈ ಒಳಗಾರದ
ಹಾಂ, ಸೀದಾಗಾರ ಇರ್ಬೋದು, ಡ್ರೈ ಆಗಾರ ಇರ್ಬೋದು.
ಅವ್ರು ಈಗ ಐಟಮ್ ಇದು ಹೆಂಗೆ ಬೇರ್ಪಡಿಸ್ತಾರೆ ರೀ?
ಜಲ್ಡಿ ತಂದಿರ್ತಾರೆ. 2 ಐಟಮ್ ಜಲ್ಡಿ ಇರ್ತಾವೆ.
2 ಐಟಮ್ ಜೇಡ್ ಇರ್ತಾವಲ್ಲ ರೀ.
ಒಂದು ಐಟಮ್ ನೆಲಕ್ಕೆ ಅಡಿಯಲ್ಲಿ ಬಿದ್ದು ಬಿಡುತ್ತೆ, ಯಾವ್ದ್ರಾಗ ಒಳ್ಳೆ ಹಿಡಿದು ಬಿಟ್ಟಪ್ಪ ಎರಡನೇದು ಮ್ಯಾಲೆ ಇರ್ತೈತಿ, ಮೂರನೇದು ಪೂರ ಕೈಲಿ ತೆಗೆದ
ಹ್ಞೂ, ದೊಡ್ಡವು ಸಿಗ್ತಾವಲ್ಲ ಕೈಗೆ.
ಕೈಯಾಗ ಸಿಗ್ತೈತಿ.
ಹ್ಞೂ ಹ್ಞೂ. ಇವು ಒಂದು ಐಟಮ್ ಜಾಸ್ತಿ ಅದಾವೆ ರೀ ಇನ್ನು ಇದ್ರಾಗ.
ಒಂದನೇ ಐಟಮ್ ಬಂದ್ರೆ ರೈತರಿಗೆ ಒಳ್ಳೆಯದು, ಎರಡನೇ ಐಟಮ್ ಬಂದ್ರೆ ಒಳ್ಳೆಯದು, ಮೂರನೇದು ಬಂದ್ರೆ ಸ್ವಲ್ಪ
ಹ್ಞೂ ಹ್ಞೂ. ಅದು ಸ್ವಲ್ಪ ಕಮ್ಮಿ ಬೆಲೆ.
ತ್ರಾಸು. ಹಾಂ, ಬೆಲೆ ಕಮ್ಮಿ
ಹ್ಞೂ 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 ಹ್ಞೂ. ಯಾಕಂದ್ರೆ ನೀವು ಡೈಲಿ ಡೈಲಿ ಎತ್ತಿರಲ್ರಿ, ಆ ದೊಡ್ಡ ಯಾವ ಆಗಿಲ್ಲ ರೀ ಇದ್ರಾಗ.
ಆಗಿ ಬಿಡ್ತಾವೆ. ಎಲ್ಲಾರು ಒಂದು ಉಳ್ಕೊಂಡು ಕಣ್ತಿತ್ತು ಇದ್ರಾಗ ಒಳಗೆ ಉಳಿದು ಒಂದು ದಿವ್ಸದಾಗ 2 ತಾಸು ತಾಸಿ ಚೇಂಜ್ ಆಗ್ತಾವೆ ಇವು.
ಎಲ್ಲಾರು ಒಂದು ಕಣ್ಣು ತಪ್ಪಿ ಉಳಿದು. ಹ್ಞೂ, ಹೌದಲ್ರಿ.
ಒಂದು ತಾಸಿ ಚೇಂಜ್.
ಬೆಳೆದ್ರಾಗ ಅಷ್ಟು ಸ್ಪೀಡ್. ಹ್ಞೂ, ನೀವು ಇನ್ನೂ ಸಣ್ಣದೈತೆ ಅಂತ ಬಿಡಂಗಿಲ್ಲ, ಅರಿಬೇಕು.
ಇಲ್ಲ ಇಲ್ಲ, ನಾಳೆಗಾರ್ದ ಬಿಡ್ತು ಅಂತ ಒಂದನೇ ಕಾಯಿ ಬಿಟ್ಬಿಡು, ನಾಳೆ ಎರಡನೇದಾಗಿ ಮೂರನೇದಾಗಿ.
ಹ್ಞೂ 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 ಹ್ಞೂ. ನಾವೆಷ್ಟು ಬೇಗ ಅರಿತೀವಿ ಅಷ್ಟು ನಮ್ಗೆ ಒಳ್ಳೇದು.
ಹಾಂ, ಎಷ್ಟು ಬೇಕಾಯ್ತು ಅಷ್ಟು ಚೊಕ್ಕ.
ಹೌದು ಹೌದು ಹೌದು.
ಒಳ್ಳೆಯ ಬೆಳೆ, ರೈತರಿಗೆ ಒಳ್ಳೆಯದು.
ಹ್ಞೂ ಹ್ಞೂ ಹ್ಞೂ. 4 ಮಂದಿಗೆ ಮಾಡ್ರಿ ಅಂತ ಹೇಳ್ತೀರಿ,
ಅಲ್ಲ, ಈಗ ನಾವು ಹೇಳಕ್ಕಂಬುದು ಏನಿಲ್ಲ, ತಾವು ನೋಡಿ ಮಾಡೋದು.
ತಾವು ನೋಡಿ ಮಾಡ್ಬೇಕಲ್ರಿ. ಅಲ್ಲ ನೀವು.
ಹೋಗಿ ನಾವು ಹೇಳಿದ್ವಿ, ತಮ್ಮಿಂದ ಮೇಂಟೈನ್ ಮಾಡೋಕ್ಕಾಗಲಿಲ್ಲ, ಪ್ರಾಬ್ಲಮ್.
ಹ್ಞೂ ಹಾಂ, ಅವ್ರು ಏನೋ ಹೇಳ್ಬಿಟ್ರೆ ನಾವು ಲಾಸ್ ಮಾಡ್ಕೊಂಬಿಟ್ವಿ.
ಹಾಂ, ನಾವು ನೋಡಿದ್ದು ನಾವು ಮಾಡಿದ್ದು ಅವ್ರು ನೋಡಿ ಮಾಡಿದ್ರೆ ಒಳ್ಳೆಯದು.
ಹ್ಞೂ ಹ್ಞೂ. ಯಾಕಂದ್ರೆ ಹ್ಞೂ ಇವಾಗ ಒಂದು ನೀವು ಒಂದು ಬೆಳೆ ಬೆಳೆದಿರಿ, ಯಾಕಂದ್ರೆ ನಿಮ್ಗೆ ಅನುಭವ ಐತಿ.
ಬೇಡ ಗೊತ್ತಿಲ್ಲ ಅಂದ್ರೆ ಹೇಳ್ಬೋದು ಹಿಂಗೆ ಮಾಡ್ರಂತ. ಅದು ಯಾವಾಗ ಕೇಳಿ, ಎನಿ ಟೈಮ್ ರಾತ್ರಿ ಸವತ್ನ ಬಂದು ಕೇಳಿದ್ರೂ ಅದಕ್ಕೆ ಹಿಂಗೆ ಮಾಡ್ಬೇಕಂತ ನನಗೆ ಮಾಹಿತಿ ಗೊತ್ತು.
ಹ್ಞೂ ಹ್ಞೂ, ಮಾಹಿತಿ ಗೊತ್ತ.
ಕೇಳೋರಿಗೂ ಹೇಳ್ತೀವಿ,
ಹ್ಞೂ ಹ್ಞೂ ಹ್ಞೂ. ಈಗ ಯಾರು ಬಂದು ಈಗ ಶಿವಪ್ಪರ ನೀವು ಮಾಡಿರಿ, ಇದ್ರಾಗ ಲಾಭ ಆಗೈತೆ ನಾವು ಮಾಡ್ಬೋದೇನ್ರಿ ಅಂತ ಬಂದು ಅವ್ರು ಕೇಳಿದ್ರನ ಹ್ಞೂ ಹಿಂಗೆ ಹಿಂಗೆ ಅಂತ ಹೇಳ್ತೀರಿ.
ಕೇಳಿದ್ರೆ ಹೇಳ್ತೀವಿ, ಹೇಳ್ತೀವಿ, ಮಾಹಿತಿನೂ ಕೊಡ್ತೀವಿ. ಹಾಂ, ಮಾಹಿತಿ ಕೊಡ್ತೀವಿ.
ಹ್ಞೂ, ಅವು ಕಂಪ್ನಿಯರಿಗೆ ಹೇಳ್ತೀರಿ ಇಲ್ಲೊಂದು ತೋಟ ಐತೆ ಅಂತ.
ಹಾಂ,
ಹ್ಞೂ, ಇವರು ಮಾಡ್ತಾರಂತ ಅಂತಂದು.
ಆಯ್ತು. ಅವ್ರು ಹಿಂಗ್ರಿ ಒಂದು ಪಕ್ಕದಾಗ ಹೊಲ ಮಾಡಕತ್ಯಾರ ಅಂದ್ರೆ ಇಂಜಿನಿಯರ್ ಬರ್ತಾರೆ.
ಹ್ಞೂ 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 ಹ್ಞೂ
ಇಂಜಿನಿಯರ್ ಬಂದು ಅವರು ಹೊಲ ನೋಡ್ತಾರೆ.
ಹ್ಞೂ.
ಆಯ್ತು.
ಯಾಕಂದ್ರೆ ಇದು ರೈತರಿಗೆ ಉತ್ತಮ ರೀ. ಯಾಕಂದ್ರೆ ಈಗ ಫಸ್ಟಿಗೆ ಏನು ಹಾಕೋದಿಲ್ಲ, ಬಂಡವಾಳ ಹಾಕೋದಿಲ್ಲ, ಏನಿಲ್ಲ.
ಹಾಂ, ಅವ್ರ ಕೊಡ್ತಾರ.
ಎಲ್ಲ ಪ್ರತಿಯೊಂದು ಅವರೇ ಕೊಡ್ತಾರೆ. ಮತ್ತು ಈಗ ಕೆಲವೊಬ್ರು ಕೈಯಾಗ ಇರಾಗಿಲ್ಲ ರೈತರಿಗೆ, ಮಾಡೋಕ್ಕಾಗಲ್ಲ.
ಮಾಡೋಕ್ಕಾಗಲ್ಲ ಅವ್ರಿಗೆ, ಕೊಡ್ತಾರ ಅವ್ರು.
ನಾ ಕೊಡ್ತಾರೆ, ಆಮೇಲೆ ಅಂದ್ರೆ ಮುರ್ಕೊಂತಾರಲ್ರಿ.
ಅದನ್ನ ನಮ್ಮ ತೆಗ್ದು ಕಳಿಸಿ ತಮ್ಗೆ ಏಟ್ ಬರುತ್ತೆ ಕೊಟ್ಬಿಡ್ತಾರೆ.
ಯಾಕಂದ್ರೆ ನಾವು ಹಾಕಿದ್ರೆ ನಮ್ಮ ಕೈಯಿಂದನೇ ಹೋಗಿರ್ತಲ್ರಿ ಮತ್ತೆ.
ಹ್ಞೂ.
ಅಷ್ಟೇ ಬೇಕಂದ್ರೆ ಸ್ವಲ್ಪ ಹೆಲ್ಪ್ ಆಗುತ್ತೆ ರೀ ಕೈಯಾಗ ಇಲ್ದಾಗ ಕೊಟ್ರೆ. ನಮ್ಗೆ ವೀಡಿಯೋ ಮಾಡಕ್ಕೆ ಬಿಟ್ಟಕ್ಕೆ ಸ್ವಲ್ಪ ಧನ್ಯವಾದಗಳು ರೀ. ಅದ ನಿಮ್ಗೆ ಕೇಳಿದ್ನಲ್ಲ ಮಾಡಮಂತಂದ್ರಿ ಅಲ್ರಿ, ಅದಕ್ಕೆ ಬಂದ್ವಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇದೆ ಇವತ್ತಿನ ವೀಡಿಯೋ. ಇನ್ನು ಮುಂದೆ ಹೋಗೋಣ, ಅವ್ರ ಶೆಡ್ ಹತ್ರ ಹೋಗೋಣ. ಅಲ್ಲಿ ಎತ್ತು ಕಟ್ಟಿದ್ದಾರೆ, ಅದನ್ನು ತೋರಿಸ್ತೀನಿ. ಇನ್ನು ಅವರು ಸೌತೆಕಾಯಿ ತಗೊಂಡೋಗೋರು ಬಂದಿದ್ದಾರೆ. ಅವ್ರು ಯಾವ ರೀತಿ ಸಪ್ರೇಟ್ ಮಾಡ್ತಾರೆ ಅನ್ನೋದನ್ನು ತೋರಿಸ್ತಾ ಹೋಗ್ತೀನಿ. ನೋಡಿ, ಇವೇ ಎತ್ತು, ಅವ್ರು ಇಲ್ಲೇ ಮಲ್ಕೊಂತಾರೆ ರಾತ್ರಿ. ಭೂಮಿ ಸ್ವಲ್ಪ ಇದ್ರೂ ಕೂಡ ನೋಡಿ ಎರಡು ಎತ್ತನ್ನು ಕಟ್ಟಿದ್ದಾರೆ ಅವರು. ಎಲ್ಲ ರೈತರಿಗೂ ಕೇಳ್ಕೊಳ್ಳೋದು ಇಷ್ಟೇ, ಎತ್ತನ್ನು ಯಾರು ಮಾರಬೇಡಿ. ಯಾಕಂದರೆ ವರ್ಷಕ್ಕೆ ವರ್ಷ ಎತ್ತುಗಳು ಭಾಳ ಭಾಳ ಕಡಿಮೆ ಆಗ್ತಾ ಹೊಂಟವ. ಇದೇ ಜಡಿ ಸೌತೆಕಾಯಿನ ಸಪ್ರೇಟ್ ಮಾಡೋದು. ಅಲ್ಲಿ ಅವರು ಮೇಲಿಂದ ಮೇಲೆ ಮೇಲಿಂದ ಮೇಲೆ ಮೂರು ಇಟ್ಟಿದ್ದಾರೆ. ಕೆಳಗಡೆ ಸಣ್ಣವು ಬೀಳ್ತವೆ, ಆಮೇಲೆ ಅದಕ್ಕಿಂತ ಸ್ವಲ್ಪ ದೊಡ್ಡವು, ಮೇಲೆ ಪೂರ ದೊಡ್ಡ ಬೀಳ್ತಾವೆ. ಈ ಥರ ಮೂರು ಮೂರು ಸಪ್ರೇಟ್ ಮಾಡ್ಕೊಂಡು ಈ ಬಾಕ್ಸ್ ಒಳಗಡೆ ತುಂಬ್ಕೊಂಡು ಗಾಡಿ ಒಳಗೆ ಹಾಕೊಂಡು ಹೋಗ್ತಾರ. ಓಕೆ ಫ್ರೆಂಡ್ಸ್, ಇವತ್ತು ಇಲ್ಲಿಗೆ ವಿಡಿಯೋ ಮುಗಿಸೋ ಸಮಯ ಬಂತು. ವಿಡಿಯೋ ಹೇಗಿತ್ತಂತ ಕಮೆಂಟ್ ಮಾಡಿ ಹೇಳಿ. ಮತ್ತು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇದೇ ರೀತಿ ವಿಡಿಯೋಗೆ ಮುಂದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಚಾನಲ್ ಹೆಸರು ಬಂದುಬಿಟ್ಟು M Farming ಅಂತ. ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.